ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ, ಇನ್ನು ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರು ನಾಮಕರಣಕ್ಕೆ ಇನ್ನು ಬೆಳಗಾವಿ ಅಧಿವೇಶನದಲ್ಲಿ ಸದನವು ಸರ್ವಾನುಮತದ ನಿರ್ಣಯವನ್ನ ಮಾಡಿದೆ. ಅಲ್ಲದೆ ಕೇಂದ್ರ ಸರ್ಕಾರಕ್ಕೆ ಈ ಸಂಬಂಧವಾಗಿ ಶಿಫಾರಸು ಕಳುಹಿಸಲು ಇನ್ನು ತೀರ್ಮಾನವನ್ನ ಕೂಡ ಮಾಡಲಾಗಿದೆ. ಕೇಂದ್ರಕ್ಕೆ ರಾಜ್ಯ ಸರ್ಕಾರ ಶಿಫಾರಸು ಮಾಡಲು ಇನ್ನು ಸದನವು ಒಪ್ಪಿಗೆಯನ್ನ ನೀಡಿದೆ. ಈ ನಿರ್ಣಯ ಮಾಡಿದ್ದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿ ಜೊತೆಗೆ ಶ್ರೀ ಡಾಕ್ಟರ್ ಬಸವರಾಜ ದೇವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಮಾನ್ಯ
ಭಾಗದ ಜನರ ಬಹಳ ಪ್ರಮುಖವಾದಂಥದ್ದು ಹುಬ್ಬಳ್ಳಿಯ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರವೀರ ಸಂಗೊಳ್ಳಿ ರಾಯಣ್ಣವರ ಹೆಸರನ್ನು ಇಡಬೇಕು, ಬೆಳಗಾವಿಯ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹೆಸರನ್ನು ಇಡಬೇಕು ಅಂತ ಹೇಳಿ ಈ ಸದನದಲ್ಲಿ ಸರ್ವಾನುಮತದ ತೀರ್ಮಾನ ತೆಗೆದುಕೋಬೇಕಂತ ಹೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ.
ಆಯ್ತು, ಪ್ರಸ್ತಾಪ ಮಾಡಿ.
ಈ
ಓಕೆ,
ಮಾನ್ಯ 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 ಅಧ್ಯಕ್ಷರೇ, ಇದಕ್ಕೆ ಪೂರಕವಾಗಿ ಇನ್ನೊಂದು ಹೇಳ್ತೇನೆ.
ಭಾಗದ ಜನರ ಬಹುದಿನದ ಬೇಡಿಕೆ.
ಸನ್ಮಾನ್ಯ
ಬೆಂಗಳೂರಲ್ಲಿ ಆ
ಝೀರೋ ಝೀರೋ ಅವರ್ ಬೆಲ್ಲದ್
ಸನ್ಮಾನ್ಯ ಅಧ್ಯಕ್ಷರೇ,
ಇದಕ್ಕೆ ಇದಕ್ಕೆ ಸರ್ ಸರ್ ಒಂದೇ ನಿಮಿಷ, ಇದಕ್ಕೆ ಇದಕ್ಕೆ ಪೂರಕವಾಗಿ ಹೇಳ್ತೇನೆ. ಈ ಕೋನರೆಡ್ಡಿ ಅವ್ರು ಏನು ಹೇಳಿದ್ರು ಅದು.
ಬೇಗ ಹೇಳಿ ಫಾಸ್ಟ್.
ಈಗ ಬೆಂಗಳೂರಲ್ಲಿ ಕೆಂಪೇಗೌಡರ ಹೆಸರಿಟ್ಟು ಇಟ್ಟಿದ್ದೀರ ಏರ್ಪೋರ್ಟಿಗೆ, ಅದಕ್ಕೆ ನಮ್ದೆಲ್ಲರಿಗೂ ಬಹಳ ಸಂತೋಷ ಆಗ್ತೈತೆ. ಯಾಕಂದ್ರೆ ಬೆಂಗಳೂರಾಗ ಇಳಿದ ಕೂಡಲೇ ನಮ್ಮ ಕೆಂಪೇಗೌಡರು ಇರ್ತದೆ.
ಆಯ್ತು
ಅದೇ ರೀತಿ ಈ ಭಾಗದಲ್ಲಿ ಕಿತ್ತೂರು ಚೆನ್ನಮ್ಮನ ಹೆಸರು ಬೆಳಗಾವಿಗೆ, ಸಂಗೊಳ್ಳಿ ರಾಯಣ್ಣ ಹೆಸರು ಹುಬ್ಬಳ್ಳಿಗೆ ಇಡ್ರಿ ಅಂತ ಹೇಳಿ ನಾವು ಎಷ್ಟ್ ಸರ್ತಿ ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ.
ಆಯ್ತು ಆಯ್ತು, ಅದನ್ನ ಆಯ್ತು ಮುಗಿತ ಏನಿದ್ರೆ ಅದನ್ನ ಹೇಳಿಗಂತ
ಹಂಗಾಗಿ ಸಂಗೊಳ್ಳಿ ರಾಯಣ್ಣನ ಹೆಸರು ನಮ್ಮ ಹುಬ್ಬಳ್ಳಿ ಏರ್ಪೋರ್ಟಿಗೆ, ಕಿತ್ತೂರು ಚೆನ್ನಮ್ಮಂದು ಇಲ್ಲಿ ಬೆಳಗಾಮಕ್ಕೆ ಇಡ್ರಿ ಅಂತೇಳಿ ನಮ್ದು ವಿನಂತಿ.
ಆಯ್ತು, ಮಂತ್ರಿ ಉತ್ತರ ಕೊಡ್ತಾರೆ.
ಮೋಹನ್ ರೆಡ್ಡಿ ಮತ್ತು ಶ್ರೀನಿವಾಸ್ ಮಾನೆಯವರು ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣನವರ ಹೆಸರನ್ನು ಹಾಗೂ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರನ್ನು ಇಡೋದಕ್ಕೆ ಸರ್ಕಾರದ ಗಮನಕ್ಕೆ ಈ ವಿಷಯ ತಂದಿದ್ದಾರೆ. ಅವರ ಮಾತಿಗೆ ಮಾನ್ಯ ಬೆಲ್ಲದವರು, ಸನ್ಮಾನ್ಯ ಬೆಲ್ಲದವರು ಧ್ವನಿಗೂಡಿಸಿದ್ದಾರೆ.
ನಾನು ಲೆಟರ್ ಕೊಟ್ಟಿದ್ದೀನಿ ಸರ್.
ಮಾನ್ಯ ಕೋನರೆಡ್ಡಿಯವರು ಒಂದು ಮಾತನ್ನು ಪ್ರಸ್ತಾಪ ಮಾಡಿದರು, ಈ ಸದನ ಸರ್ವಾನುಮತದಿಂದ ನಿರ್ಣಯ ಮಾಡಬೇಕು ಅಂಥೇಳಿ. ಆ ಸರ್ವಾನುಮತದ ನಿರ್ಣಯ ಮಾಡೋದು ಸದನದ ವಿವೇಚನೆಗೆ ಬಿಟ್ಟದ್ದು. ಎರಡೂ ಪಕ್ಷದಿಂದನೂ ಅದೇ ಅಭಿಪ್ರಾಯ ಇದ್ದರೆ ಸದನದಲ್ಲಿ ಆ ರೀತಿಯ ನಿಲುವನ್ನು, ಆ ನಿರ್ಣಯವನ್ನು ಸಹಿತ ನಾವು ಕೈಗೊಳ್ಬೋದು. ಈ ಸಂದರ್ಭದಲ್ಲಿ ಸರ್ಕಾರ ತಮ್ಮ ಮುಖೇನ ಇಷ್ಟು ಹೇಳೋದಕ್ಕೆ ಬಯಸುತ್ತೆ. ಹುಬ್ಬಳ್ಳಿ ಧಾರವಾಡ ಏನು ವಿಮಾನ ನಿಲ್ದಾಣ ಇದೆ, ಆ ವಿಮಾನ ನಿಲ್ದಾಣಕ್ಕೆ ಈ ಎಲ್ಲ ಒತ್ತಾಯದ ಹಿನ್ನೆಲೆಯಲ್ಲಿ ಸಂಗೊಳ್ಳಿ ರಾಯಣ್ಣವರ ಹೆಸರಿಡೋದಕ್ಕೆ ಹಾಗೂ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹೆಸರಿಡೋದಕ್ಕೆ ಪರಿಶೀಲನೆ ಮಾಡ್ತದೆ. ತಮ್ಮ ನಿರ್ಣಯ ಮಾಡೋದು ಅದು ನಿಮಗೆ ಸದನಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ. ಅಧ್ಯಕ್ಷರ ಅನುಮತಿ ನೀಡಿದರೆ ಆ ನಿರ್ಣಯವನ್ನು ಮಾಡ್ಬೋದು.
ನಾಗರಿಕ ವಿಮಾನಯಾನ ಮಂತ್ರಾಲಯ ಒಳಪಡ್ತದೆ. ರಾಜ್ಯ ಸರ್ಕಾರವು ರಾಜ್ಯದ ವಿಮಾನ ನಿಲ್ದಾಣಕ್ಕೆ ಹೆಸರು ನಾಮಕರಣ ಮಾಡಬೇಕಂದ್ರೆ ರಾಜ್ಯದ ವಿಧಾನಮಂಡಲದ ಉಭಯ ಸದನಗಳಲ್ಲಿ ಪ್ರಸ್ತಾವನೆಯನ್ನು ಮಂಡಿಸಿ ಉಭಯ ಸದನಗಳ ಅಂಗೀಕಾರ ಪಡೆದ ನಂತರ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕಾಗುತ್ತದೆ. ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರವೀರ ಸಂಗೊಳ್ಳಿ ರಾಯಣ್ಣ ಅವರ ಹೆಸರನ್ನು ಹಾಗೂ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹೆಸರನ್ನು ನಾಮಕರಣ ಮಾಡುವಂತೆ ಸಂಗೊಳ್ಳಿ ರಾಯಣ್ಣ ಮತ್ತು ಹಾಗೂ ಕಿತ್ತೂರು ಚೆನ್ನಮ್ಮ ಅಭಿಮಾನಿಗಳು ಹಾಗೂ ವಿವಿಧ ಸಂಘಟನೆಗಳು ಸರ್ಕಾರಕ್ಕೆ ಮನವಿಗಳನ್ನು ಸಲ್ಲಿಸಿದ್ದು ಪ್ರಸ್ತಾವನೆಗಳು ಈಗ ಪರಿಶೀಲನೆ ಇರುತ್ತವೆ. ಸನ್ಮಾನ್ಯ ಅಧ್ಯಕ್ಷರೇ, ಈ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಉಭಯ ಸದನಗಳಲ್ಲಿ ಮನ್ನಣೆ ಮಾಡುವಂಥದ್ದನ್ನು ಕೂಡ ನಾವು ಅವ್ರ ಜೊತೆ ಮುಖ್ಯಮಂತ್ರಿಗಳ ಚರ್ಚೆ ಮಾರ್ಗದರ್ಶನದಲ್ಲಿ ನಮ್ಮ ಮುಂದಿನ ಹೆಜ್ಜೆ ನೀಡ್ತೇವೆ.